ಎಂಟೂವರೆ ವರ್ಷದಲ್ಲಿ ಇರಬೇಕಾದ್ರೆ ತಲೆಗೆ ಹೊಕ್ಕಿದ ವಿಷಯ, ಮರ ಹತ್ತಿ ತೆಂಗಿನಕಾಯಿ ಕೊಯ್ಯೋದಕ್ಕೂ ರೆಡಿ, ಬ್ರಾಹ್ಮಣರಿಗೆ ಹೇಳಿದ ಕೆಲಸ ಅಲ್ಲ ಅದು ಅಂತ ಅವರು ಹೇಳಿದರು. ಇಪ್ಪತ್ನಾಲ್ಕು ರೂಪಾಯಿ ಬಿಲ್ ಹಾಕಿದರೆ ಅವರು ಹದಿನೈದು ರೂಪಾಯಿ ಕೊಟ್ಟರು. ತಬ್ಲ, ಮೃದಂಗ, ಚೆಂಡೆ, ಮದ್ದಳೆ, ಹಾರ್ಮೋನಿಯಂ, ತಂಬೂರ, ಸಿತಾರ್, ಗಿಟಾರ್, ವಾಯ್ಲಿನ್, ವೀಣೆ, ಏನೇ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಬರಲಿ ಎಲ್ಲವನ್ನೂ ರಿಪೇರಿ ಮಾಡ್ತೇನೆ. ಲೆದರ್ ಇನ್ಸ್ಟ್ರೂಮೆಂಟ್ ಅಷ್ಟು ಕೂಡ ಮ್ಯಾನುಫ್ಯಾಕ್ಚರ್ ನಾನೇ ಸ್ವಂತ ತಯಾರಿ ಮಾಡ್ತೇನೆ. ನಾನು ಈ ಕೆಲಸವನ್ನು ಪ್ರಾರಂಭ ಮಾಡಬೇಕಾದ್ರೆ ನನಗೆ ಹದಿನೇಳು ವರ್ಷ ಶುರು ಮಾಡಬೇಕಾರೆ ಅಲ್ಲಿಂದ ಇಲ್ಲಿವರೆಗೆ ನಲವತ್ತೈದು ವರ್ಷದ ಸರ್ವೀಸ್ ಆಯಿತು. ನಲವತ್ತೈದು ನಲವತ್ತಾರು ವರ್ಷದ ಸರ್ವೀಸ್ ಆಯಿತು. ಈ ಕೆಲಸ ಮಾಡೋದಕ್ಕೆ ನನಗೆ ಪ್ರಾರಂಭದಲ್ಲಿ ನನ್ನ ಒಂಬತ್ತನೇ ವರ್ಷದಲ್ಲಿ ಇರಬೇಕಾದ್ರೆ ನನ್ನ ಜಾತಕ ಮಾಡಿದವರು ಅವರು ಮನೆಗೆ ಬಂದಿದ್ದರು. ನಮ್ಮ ತಂದೆಯವರ ತುಂಬ ಪರಿಚಯದವರು, ಅವರು ಕ್ಲೋಸ್ ಫ್ರೆಂಡ್ಸ್ ಬೇರೆ. ಅವರು ಬಂದಾಗ ನನ್ನ ಜಾತಕ ನೋಡಿ ನಮ್ಮ ತಂದೆಯವರು ಕೇಳಿದ್ದಕ್ಕೆ ಅವರು ಹೇಳಿದ ಮಾತು ಒಂದೇ, ತುಂಬ ಪರೀಕ್ಷೆ ಮಾಡಿ, ಅರ್ಧ ಗಂಟೆ ಪರೀಕ್ಷೆ ಮಾಡಿ ಆಮೇಲೆ ಅವರು ನಮ್ಮ ತಂದೆಯವರು ಕೇಳ್ತಾನೇ ಇದ್ದರು, ಇವನು ಗೌರ್ಮೆಂಟ್ ಜಾಬ್ ಮಾಡ್ತಾನೆ, ಕಲಿಯೋದ್ರಲ್ಲೂ ಅಷ್ಟು ಏನು ಇಂಪ್ರೂವ್ಮೆಂಟ್ ಅಲ್ಲ, ಹಾಗೆ ಹೀಗೆ ಹೇಳ್ತಾ ಇದ್ದರೆ ಇವರು ಕೇಳ್ತಾನೆ ಇದ್ದರೆ ನಮ್ಮ ತಂದೆಯವರು ಆ ಬಿಸ್ನೆಸ್ ಮಾಡ್ತಾನ ಅಥವಾ ಇದು ಬಿಸ್ನೆಸ್ ಮಾಡ್ತಾನ ಅಥವಾ ಗೌರ್ಮೆಂಟ್ ಜಾಬಾ ಪ್ರೈವೇಟ್ ಜಾಬಾ ಎಲ್ಲ ಕೇಳ್ತಾಯಿದ್ರು. ಆವಾಗ ಅವರು ಜಾತಕ ಸೀತಾರಾಮ್ ಪಾಠಕ್ ಅಂತ ಅವರು ಒಂದೇ ಮಾತು ಹೇಳಿದ್ದು, ಇವನು ಬೇರೆ ಯಾರ ಹತ್ರನೂ ಕೆಲಸಕ್ಕೆ ಸೇರೋದಿಲ್ಲ, ಇವನು ಮಾಡಿದರೆ ಸ್ವಂತ ಬಿಸ್ನೆಸ್ ಮಾಡೋದು. ಸ್ವಂತ ಬಿಸ್ನೆಸ್ ಅಂದರೆ ಸ್ಟೀಲ, ಮರದ್ದ, ಯಾವುದ್ರದ್ದು ಮಾಡ್ತಾನೆ ಅಂತ ತಂದೆಯವರ ಕ್ವಶನ್. ಆವಾಗ ಇವರೇ ಹೇಳಿದರು, ಪರೀಕ್ಷೆ ಮಾಡಿ ಇವನಿಗೆ ಲೆದರ್ ಇನ್ಸ್ಟ್ರೂಮೆಂಟ್ ಅಥವಾ ಲೆದರಿದ್ದು ಬಿಸ್ನೆಸ್ ಕೈ ಹಿಡೀತದೆ, ಇವನು ಮಾಡಿದರೆ ಸ್ವಂತ ಬಿಸ್ನೆಸ್ಸೇ ಮಾಡೋದು, ಯಾರ ಅಂಡರ್ ಆಗಲಿ ಯಾರ ಕೈ ಕೆಳಗಾಗಲಿ ಒಂದು ನಾಲ್ಕು ದಿವಸ ಕೆಲಸ ಮಾಡೋ ಯೋಗ್ಯತೆಯೂ ಇವನಿಗಿಲ್ಲ, ಅವನು ಕೂತ್ಕೊಳ್ಳೋದು ಇಲ್ಲ ಅಲ್ಲಿ. ಅವರು ಒಂದು ಮಾತಾಡಿದರೆ ಎರಡು ಮಾತಾಡಿ ಸಂಬಳನೂ ತಗೊಳ್ಳದೆ ಅವನು ಹೊರಗೆ ಬರುವ. ಹಾಗಾಗಿ ಅವನಿಗೆ ಬೇರೆಯವರ ಅಂಡರ್ನಲ್ಲಿ ಕೆಲಸ ಮಾಡುವ ಚಾನ್ಸೇ ಕಡಿಮೆ, ಸ್ವಂತ ಬಿಸ್ನೆಸ್ಸೇ ಮಾಡ್ತಾನೆ ಅಂತ ನಮ್ಮ ತಂದೆಯವರು ಆವಾಗ ಹೇಳಿದರು. ಹಾಗಾದರೆ ಇವ ಲೆದರ್ ಇನ್ಸ್ಟ್ರೂಮೆಂಟ್ ಲೆದರ್ ಬಿಸ್ನೆಸ್ ಮಾಡೋದಲ್ವ, ಹಾಗಾಗಿ ಇವನು ಮಾಡಿದರೆ ಚಪ್ಪಲ್ ಅಂಗಡಿ ಇಡುತ್ತಾನೆ ಅಂತ.
ನಲವತ್ತೈದು ವರ್ಷಕ್ಕಿಂತ ಮುಂಚೆ.
ಇದು ನಲವತ್ತೈದು ವರ್ಷದ ಮುಂಚೆ, ನಲವತ್ತೈದು ಅಲ್ಲ, ಆವಾಗ ನನಗೂ ಒಂಬತ್ತು ವರ್ಷ, ಎಂಟು ಎಂಟೂವರೆ ವರ್ಷ. ಹಾಂ, ನನಗೀಗ ಅರವತ್ತ್ಮೂರು.
ಎಂಟೂವರೆ ವರ್ಷದಲ್ಲಿ ಇರಬೇಕಾದ್ರೆ ತಲೆಗೆ ಹೊಕ್ಕಿದ ವಿಷಯ ಅದು. ಅದು ನನ್ನ ಹದಿನೇಳನೇ ವರ್ಷ ಅಲ್ಲ, ಅಲ್ಲಿವರೆಗೂ ಕೊರೀತಾ ಇತ್ತು, ಆಮೇಲೂ ಕೊರೀತಾ ಇತ್ತು. ಮಾಡಿದರೆ ಇದೇ ಬಿಸ್ನೆಸ್ ಮಾಡಬೇಕು ಅನ್ನೋ ಬೇರೆ ಎಲ್ಲ ಬಿಸ್ನೆಸ್ಸು, ಬೇರೆ ಬೇರೆ ಎಲ್ಲ ಕೆಲಸವನ್ನು ನಾನು ಮಾಡಿದ್ದೇನೆ. ಎಲ್ಲಿವರೆಗೆ ಅಂದರೆ ವಾಚ್ ರಿಪೇರಿ ಮಾಡಿದ್ದೇನೆ, ಸೈಕಲ್ ರಿಪೇರಿ ಮಾಡಿದ್ದೇನೆ, ಫುಲ್ ರೀಸೆಟ್ ಮಾಡಿದ್ದೇನೆ, ಪೈಂಟ್ ಮಾಡಿದ್ದೇನೆ, ಎಲ್ಲ ಮೊಪೆಡ್ ರಿಪೇರಿ ಮಾಡಿದ್ದೇನೆ, ಆಮೇಲೆ ಟಿ ವಿ ರಿಪೇರಿಗೂ ಕೈ ಹಾಕಿದ್ದೇನೆ, ರೇಡಿಯೋ ರಿಪೇರಿಯೂ ಮಾಡಿದ್ದೇನೆ. ಎಲ್ಲ ಇನ್ಸ್ಟ್ರುಮೆಂಟು, ಮರ ಹತ್ತಿ ತೆಂಗಿನಕಾಯಿ ಕೊಯ್ಯೋದಕ್ಕೂ ರೆಡಿ, ಅಡಿಕೆ ಮರ ಹತ್ತಿ ಕೊಯ್ಯಬೇಕು ಅಂದರೆ ಅದಕ್ಕೂ ರೆಡಿ, ಮಾವಿನ ಮರ ಹತ್ತಬೇಕು ಅದಕ್ಕೂ ರೆಡಿ ಮಾಡ್ತಾ ಇದ್ದೆ ಕೆಲಸ ಅಷ್ಟು ಕೂಡ. ಈಗ ಎಲ್ಲ ಬಿಟ್ಟಿದ್ದೇನೆ, ಈಗ ಆಗೋದಿಲ್ಲ. ಈ ಕೆಲಸದ ನಡುವೆಗೆ ಅದು ಮಾಡೋದು ಭಾರಿ ಕಷ್ಟ. ಕಷ್ಟಕ್ಕಿಂತಲೂ ಹೆಚ್ಚು ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ, ಇಲ್ಲಿ ಬಂದ್ ಮಾಡಿ ನಾನು ಹೋಗಬೇಕಾಗ್ತದೆ. ಹಾಗಾಗಿ ನಾನು ಆವಾಗ ಅವರು ಹೇಳಿದ ಮಾತು, ನಮ್ಮ ತಂದೆಯವರು ಹೇಳಿದ್ದು, ನಾನು ಆಮೇಲೆ ಒಂದು ಒಂಬತ್ತು ಹತ್ತು ವರ್ಷದ ಟೈಮ್ನಲ್ಲಿ, ನನಗೆ ಹತ್ತು ವರ್ಷ ಆಗಬೇಕಾದ್ರೆ ನಮ್ಮ ತಂದೆಯವರು ನಮ್ಮ ಮನೆಯಲ್ಲಿ, ನಮ್ಮ ತಂದೆಯವರು ಸ್ವಲ್ಪ ಕೆಲಸ ಮಾಡಿದ್ರಿಂದ ನನಗೆ ಇದರದ್ದು ಹುಚ್ಚು ಹಿಡಿದದ್ದು. ಆಮೇಲೆ ನಮ್ಮ ತಂದೆಯವರು ಹೇಳಿದರು ಆಮೇಲೆ, ಈ ತಬಲ ಇದರದ್ದೆಲ್ಲ ರಿಪೇರಿದ್ದು ಕೆಲಸನೂ ಮಾಡ್ಬೋದು, ಆ ಮುಚ್ಚಿಗೆ ಮಾಡುವಂಥದ್ದು ಅದೆಲ್ಲ ಮಾಡ್ಬೋದು, ನಮಗೆ ಬ್ರಾಹ್ಮಣರಿಗೆ ಹೇಳಿದ ಕೆಲಸ ಅಲ್ಲ ಅದು ಅಂತ ಅವರು ಹೇಳಿದರು. ನನಗದು ತಲೆಗೆ ಹೋಗಲಿಲ್ಲ. ಆವಾಗ ಹೇಳಿದ್ದು ಅವರು ಒಂದೇ ಹೇಳಿದ್ದು, ನನಗೆ ಯಾವುದು ಹಿಡೀತದೆ ಅನ್ನೋದನ್ನು ಹುಡುಕಬೇಕು, ಅದನ್ನು ಮಾಡಬೇಕು. ಆಮೇಲೆ ಹಠಕ್ಕೂ ಬಿದ್ದೆ ನಾನು, ಮಾಡಿದರೆ ಇದನ್ನೇ ಮಾಡಬೇಕು ಅನ್ನುವಂಥದ್ದು ಹಠನೂ ಬಿತ್ತು ನನ್ನ ತಲೆಯಲ್ಲಿ, ಮನಸ್ಸಿನಲ್ಲೂ ಅದೇ ಕೊರಿತಾ ಇತ್ತು. ಹಾಗಾಗಿ ನಾನು ಪಿ ಯು ಸಿ ಆಗ್ತಾ ಇದ್ದ ಹಾಗೆಯೇ P U C first year ಮುಗಿಸ್ತಾ ಮುಗಿಯೋ ಮೊದಲೇ ನಾನು ಈ ಕೆಲಸವನ್ನು ಚಾಲು ಮಾಡಿದೆ. ನಾನು ಈವ್ನಿಂಗ್ ಕಾಲೇಜಿಗೆ ಹೋಗ್ತಾ ಇದ್ದೆ, ಹಗಲೊತ್ತು ಪುರ್ಸೊತ್ತಿರ್ತದೆ, ಕ್ಯಾಟ್ರಿಂಗ್ ಕೆಲಸ ಮಾಡ್ತಾಯಿದ್ದೆ, ಅಡುಗೆ ಮಾಡೋದಕ್ಕೂ ಹೋಗ್ತಾ ಇದ್ದೆ, ಬಡಿಸ್ಲಿಕ್ಕೆಲ್ಲ ಹೋಗ್ತಾ ಇದ್ದೆ, ಸರ್ವಿಸ್ ಮಾಡಲಿಕ್ಕೆ. ಯಾವ ಕೆಲಸ ಇಲ್ಲ ಅಂತ ಹೇಳಿದ್ನಲ್ಲ ನಾನು, ಯಾವ ಕೆಲಸಕ್ಕೂ ರೆಡಿ. ನಾವು ಡಿಗ್ರಿ ಫೈನಲ್ ಇಯರ್ನಲ್ಲಿ ಇದ್ದೆ. ಫೈನಲ್ ಇಯರ್ನಲ್ಲಿ ಇರ್ಬೇಕಾದ್ರೆ ನನಗೆ ಈ ನಾಟಕದ ಹುಚ್ಚು ಇದರದ್ದೆಲ್ಲ ಜೋರಿತ್ತು ಆವಾಗಲೂ. ನಾಟಕದಲ್ಲಿ ನಮ್ಮ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡಿದಾರಲ್ಲ ವಿನಯ ಪ್ರಸಾದ್ ಅವರ ಒಟ್ಟಿಗೂ ನಾನು ಆ್ಯಕ್ಟ್ ಮಾಡಿದ್ದೇನೆ ಕಾಲೇಜಲ್ಲಿ ಇರ್ಬೇಕಾದ್ರೆ ಆ ಟೈಮ್ನಲ್ಲಿ.
ಮೂವಿ ಯಾವುದು?
ಹಾಂ, ಮೂವಿ ಅಲ್ಲ, ಧಾರ ಇಲ್ಲಿ ನಾಟಕ.
ಮೂವಿ ಹೆಸರು?
ಅವ್ರು ನಾಟಕದಲ್ಲೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ರು. ಆವಾಗ ನಾನು ಕೂಡ ಅವರ ಒಟ್ಟಿಗೆ ಪಾರ್ಟ್, ನನಗೂ ಒಂದು part, lecture, day college lecture, day college student, ನಾನು ಈವ್ನಿಂಗ್ ಕಾಲೇಜ್. ನನ್ನನ್ನು ಅವರು ಸೆಲೆಕ್ಟ್ ಮಾಡಿ ಇಲ್ಲಿಂದ ಕರೆದು ನನಗೆ ಅಲ್ಲಿ ಚಾನ್ಸ್ ಕೊಡ್ತಾಯಿದ್ರು. ಎರಡು ಮೂರು ವರ್ಷದಲ್ಲಿ ಮಾಡಿದ್ದೇನೆ ನಾಟಕದಲ್ಲಿ ಪಾರ್ಟ್. ಟಿಂಗರ ಬುಡ್ಡಣ್ಣ ನಾಟಕ, ಮಾಪುರ ತಾಯಿ ಮಕ್ಕಳು, ಆಮೇಲೆ ಬೇರೆ ಒಂದು ಎರಡು ಮೂರು ನಾಟಕ, ಆಮೇಲೆ ಬೇರೆ ನಾಟಕದಲ್ಲೆಲ್ಲ ಪಾರ್ಟ್ ಮಾಡ್ತಾಯಿದ್ದೆ. ಕಾಲೇಜಲ್ಲಿ ಇರಬೇಕಾದ್ರೆ ನಾನು ಈ ಕೆಲಸವನ್ನು ಶುರು ಮಾಡಿದೆ. ಅದರ ಹುಚ್ಚು ಹೇಗೂ ಇತ್ತು, ನನಗೆ ಮಾಡಲೇಬೇಕು ಅನ್ನೋ ಹಠನೂ ಇತ್ತು. ಹಾಗಾಗಿ ನಾನು ಅಲ್ಲಿಂದಲೇ ಶುರು ಮಾಡಿದೆ. ಒಬ್ಬೊಬ್ಬರೇ ನನ್ನ ಸ್ವಂತದ್ದನ್ನು ಮೊದಲು ರಿಪೇರಿ ಮಾಡಿದೆ. ಶಾಯಿ ಹಾಕುವಂಥ ಕೆಲಸ ಮಾಡಿದೆ, ಕಪ್ಪು ಶಾಯಿ ಹಾಕುವಂಥದ್ದು.
ಆಮೇಲೆ ಅದರ ನಂತರ ಇಲ್ಲಿ ಕೆಲವರು ಒಂದು ಎರಡು ಮೂರು ಜನ ಕೇಳಿದರು, ಎಲ್ಲಿ ರಿಪೇರಿ ಮಾಡಿಸಿದ್ದು? ಇಲ್ಲ, ನಾನೇ ರಿಪೇರಿ ಮಾಡಿದ್ದು ಅಂತ. ಆವಾಗ ಅವರದ್ದು ಇತ್ತು, ಅವರು ತಬಲ ಪ್ಲೇ ಮಾಡೋರು, ಅವರೇ ಕೇಳಿದರು, ಹಾಗಾದ್ರೆ ನಂದೊಂದು ಮೂರು ತಬಲ ಉಂಟು, ಮೂರು ಹೌದು ರಿಪೇರಿ, ಅದು ಶಾಯಿ ಹಾಕಲಿಕ್ಕೆ ಶಾಯಿ ಹೋಗಿದೆ, ತೊಗೊಂಡೋಗಿ ಮಾಡಿ ತಗೊಂಬಂದು ಅವ್ರಿಗೆ ಕೊಟ್ಟೆ. ಆವಾಗ ನಾನು ತಗೊಂಡದ್ದು ಎಷ್ಟು ಅಂದರೆ ಕೇವಲ ಒಂದು ಶಾಯಿಗೆ ಆರು ರೂಪಾಯಿ ಅಂತೆ ತಗೊಂಡೆ. ಹಾಂ, ಅವರು ಹತ್ತು ರೂಪಾಯಿ ಕೊಟ್ಟರು ಮಾಡಿ ತಂದು ಕೊಟ್ಟ ನಂತರ. ಆರು ಮೂರಲೇ ಹದಿನೆಂಟು ರೂಪಾಯಿ ಆಗ್ತದೆ, ಅವರು ಕೊಟ್ಟದ್ದು ಹತ್ತೇ ರೂಪಾಯಿ, ಎಂಟು ರೂಪಾಯಿ ಗುಳುಮ ಇಲ್ಲ. ಇಡೀ ಸೈಕಲ್ ರಿಪೇರಿ ಮಾಡಿ ಕಂಪ್ಲೀಟ್ ಪೈಂಟಿಂಗ್ ಸ ರೀ ಸರ್ವೀಸ್ ಎಲ್ಲ ಸ್ಪ ಇದು ಎಲ್ಲ ರಿಪೇರಿ ಮಾಡಿ ಇಪ್ಪತ್ತ್ನಾಲ್ಕು ರೂಪಾಯಿ ಬಿಲ್ ಹಾಕಿದರೆ ಅವರು ಹದಿನೈದು ರೂಪಾಯಿ ಕೊಟ್ಟರು. ಇಪ್ಪತ್ತೈದು ರೂಪಾಯಿ ಬಿಲ್ ಹೇಳಿದರೆ ಅವರು ಹದಿನೈದು ರೂಪಾಯಿ ಕೊಟ್ಟರು. ಮನ ಮನೆ ಹತ್ತಿರದವರೇ ಒಬ್ಬರು ವಾಚ್ ರಿಪೇರಿ ಮಾಡಿ ಕೊಟ್ಟರೆ ಒಂದು ಪೈಸೆನೂ ಕೊಡೋದಿಲ್ಲ, ರಿಪೇರಿ ಮಾತ್ರ. ಇದು ಏನು ಅಂದರೆ ನಮಗೆ ಯಾವುದೇ ಒಂದು ಕೆಲಸ ನಾವು ಮನೆಯಲ್ಲಿ ಮಾಡೋದಲ್ಲ, ಅದೆಲ್ಲ ಫ್ರೀಯಾಗೇ ಮಾಡಿ ಕೊಡಬೇಕಾಗ್ತದೆ. ಅವರು ಹಣ ಕೇಳಿದರೆ ಅವರು ನಾವು ಹತ್ತು ರೂಪಾಯಿ ಹೇಳಿದರೆ ಅವರು ಎರಡು ರೂಪಾಯಿ ಐದು ರೂಪಾಯಿ ಕೊಡ್ತಾರೆ, ಕಟ್ ಮಾಡಿಯೇ ಕೊಡೋದು. ಎಕ್ಸಾಕ್ಟ್ ನಮ್ಮ ಪ್ರಾಫಿಟ್ಟು ಇಲ್ಲ, ಲಾಸ್ ಮಾಡ್ಕೊಂಡು ನಾನು ಮಾಡಿ ಕೊಡುವಂಥ ಪರಿಸ್ಥಿತಿ. ವಯರಿಂಗ್ ಇಡೀ ಮನೆಯ ವಯರಿಂಗ್ ಮಾಡ್ತಾ ಇದ್ದೆ, ಯಾವ ಕೆಲಸನೂ ಬರೋದಿಲ್ಲ ಅಂತ ಹೇಳುವಂಥ ನಮ್ಮ ತಂದೆಯವರು ಹೇಳ್ತಾಯಿದ್ರು ಒಂದು ಮಾತು, ಯಾವುದೇ ಕೆಲಸವನ್ನು ಆಗೋದಿಲ್ಲ ಅಂತ ಹೇಳಬಾರ್ದು, ಪ್ರತಿಯೊಂದು ಕೆಲಸಕ್ಕೂ ನಾವು ರೆಡಿ ಇರಬೇಕು. ಯಾವ ಕೆಲಸ ಹೇಳಿದರೂ ನಮಗೆ ಬರೋದಿಲ್ಲ ಅಂತ ಹೇಳೋದಲ್ಲ, ಪ್ರಯತ್ನಪಟ್ಟು ಮಾಡಬೇಕು. ಸರಿಯಾಗ್ತದೋ ಇಲ್ಲೋ ಅನ್ನೋಂಥದ್ದು ಆಮೇಲಿನ ವಿಷಯ. ಸರಿಯಾಗಲಿಲ್ಲ ಅಂದರೆ ಬಿಟ್ಟು ಬಿಡೋದು, ಮತ್ತೊಮ್ಮೆ ಮಾಡೋದು, ಅಥವಾ ಬಿಚ್ಚಿ ನೋಡೋದು ಏನಾಗಿದೆ ಫಾಲ್ಟ್ ಅಂತ. ನಾನು ಅದೇ ಮೆಥಡ್ನಲ್ಲಿ ಪ್ರತಿಯೊಂದು ಕೆಲಸವನ್ನು ಕಲ್ತಿರೋದು. ಆಯಿತು, ಕಾಲೇಜು ಫೈನಲ್ ಇಯರ್ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಅಲ್ಲಿ ನಾನು ಈ ನಾಟಕದ ಹುಚ್ಚಿನಿಂದಾಗಿ ಅಟೆಂಡೆನ್ಸ್ ಶಾರ್ಟೇಜ್ ಕಾಲೇಜಲ್ಲಿ, final year, degree final year. History lecture ಒಬ್ಬರು ಇದ್ದರು, ಕೇಶವ ಭಟ್ರು ಅಂತ, ಪಿ ಪಿ ಸಿಯಲ್ಲಿ. ಅವರು ನನಗೆ ಎಕ್ಸಾಮ್ ಕೂತ್ಕೊಳ್ಳಿಕ್ಕೆ ಬಿಡೋದಿಲ್ಲ ಅಂತ. ಪ್ರಿನ್ಸಿಪಾಲ್ ಎಷ್ಟು ಇದು ರೆಸ್ಪೆಕ್ಟ್ ಅವರಿಗೆ ಎಷ್ಟು ಹೇಳಿದರು, ನನಗೆ ರೆಸ್ಪೆಕ್ಟ್ ಅಲ್ಲಿ ಕಾಲೇಜಲ್ಲಿ ಎಲ್ಲ ಲೆಕ್ಚರ್ಸ್ ಇದ್ದಿತ್ತು, ಕನ್ನಡ ಲೆಕ್ಚರ್ ಆಗಲಿ ಹಿಸ್ಟ್ರಿ ಲೆಕ್ಚರ್ ಆಗಲಿ ಎಲ್ಲರೂ ಕೊಡ್ತಾಯಿದ್ರು. ಆದರೆ ಅಟೆಂಡೆನ್ಸ್ ಮಾತ್ರ ನಿನಗೆ ಕೊಡೋದಿಲ್ಲ, ನೀನು ಕಾಲೇಜಿನ ನಾಟಕದಲ್ಲೇ ಹೋಗಿರ್ಬೋದು, ಆದರೆ ಅಟೆಂಡೆನ್ಸ್ ಕೊಡಲಿಕ್ಕಾಗೋದಿಲ್ಲ, ಎಕ್ಸಾಮಿಗೆ ಕೂತ್ಕೊಳ್ಳಿಕ್ಕಿಲ್ಲ. ನಿಮ್ಮ ಎಕ್ಸಾಮು ಬೇಡ, ನನಗೆ ಏನೂ ಬೇಡ, ನಾನು ಈ ಕೆಲಸ ಹಿಡಿದಾಗಿದೆ, ನನಗೆ ಯಾಕೆ ಬೇಕದು, ಕಲಿತು ನಾನು ಏನು ಮಾಡುವಂಥದ್ದಿದೆ, ನನಗೆ ಕೆಲಸ ಮಾಡೋದಕ್ಕೆ ನನಗೆ ಒಂದು ಸಪೋರ್ಟಿಗೆ ಇರಲಿ ಅಂತ ಹೇಳಿ ಕಲೀಲಿಕ್ಕೆ ಹೋಗಿರೋದು ಸಾಯಂಕಾಲದ ಹೊತ್ತಿಗೆ. ಅಲ್ಲಿಗೆ ನಂದು ಕಾಲೇಜಿದ್ದು ಅಲ್ಲಿ ಎಂಡಾಯಿತು ಫೈನಲ್ ಇಯರ್ನಲ್ಲಿ.
ಅಲ್ಲಿಂದ ನಂದು ಆಮೇಲೆ ಒಂದು ಐದು ವರ್ಷ ಮನೆಯಲ್ಲಿ ನಾನು ಇಲ್ಲಿ ಸರೌಂಡಿಂಗ್ ಎಲ್ಲ ಉಡುಪಿ ನಾಲ್ಕು ಬೀದಿಯಲ್ಲಿ ಇವತ್ತಿಗೂ ನನ್ನ ಪರಿಚಯ ತುಂಬ ಜನಕ್ಕಿದೆ. ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಸ್ ಯಾರಾದರೂ ಅಲ್ಲಿ ಹೋಗಿ ಕೇಳಿದರೆ ಸೀದಾ ಇಲ್ಲಿಗೆ ಹೋಗಿ ಮಧು ಮ್ಯೂಸಿಕಲ್ ಮಧ್ವೇಶ್ ಅಂತ ಇದ್ದಾರೆ, ಅವ್ರ ಹತ್ರ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಅವರು ಮಾಡಿ ಕೊಡ್ತಾರೆ. ಯಾವ ಇನ್ಸ್ಟ್ರುಮೆಂಟ್ ಆದರೂ ನನಗೆ ಅಲ್ಲಿಂದ ಕಾಂಟ್ಯಾಕ್ಟ್ ಮನೆಗೆ. ನನಗೆ ನಾನು ದಿನಾಲೂ ಕಾಲೇಜಿಗೆ ಹೋಗುವ ಯಾವಾಗಲೂ ಅಲ್ಲಿಗೆ ಹೋಗಿ ಎಲ್ಲಿಯಾದರೂ ನಾಲ್ಕು ಬೀದಿಯಲ್ಲಿ ಒಂದು ಎರಡು ಮೂರು ಸುತ್ತು ಹೊಡೆದು ಯಾವ ಅಂಗಡಿಯಲ್ಲಿ ಯಾರಾದರೂ ಇನ್ಸ್ಟ್ರುಮೆಂಟ್ ಕೊಟ್ಟಿದ್ದಾರ ನೋಡಿಕೊಂಡು ಅದನ್ನು ತೊಗೊಂಡೋಗಿ ಮನೆಗೆ ತೊಗೊಂಡೋಗಿ ರಿಪೇರಿ ಮಾಡಿ ಅದನ್ನು ತಂದು ನಾನು ಕೊಡ್ತಾಯಿದ್ದೆ. ಬಿಲ್ ಅವ್ರ ಹತ್ರ ಹೇಳಿ ಅವ್ರ ಹತ್ರ ತಗೊಳ್ತಾ ಇದ್ದೆ, ಅವರು ತಗೊಂಡು ನನಗೆ ಕೊಡ್ತಾಯಿದ್ರು. ಒಂದು ಹೆಲ್ಪಿಂಗ್, ಅವರದ್ದು ಹೆಲ್ಪಿಂಗ್ ನಮಗೆ. ಶಾಪ್ ಓಪನ್ ಮಾಡಿ ಬಾಡಿಗೆ ಕಟ್ಟಲಿಕ್ಕೆ ಆಗ್ಬೇಕಾದ್ರೆ ನಮಗೆ ಇದರದ್ದು ಸಂಪಾದನೆ ಸಾಲೋದಿಲ್ಲ. ಅಡಿಗೆ ಹೋಗೋದು, ಬೇರೆ ಮದುವೆ ಬೇರೆ ಫಂಕ್ಷನ್ ಎಲ್ಲ ಇದ್ದರೆ ಅದಕ್ಕೆಲ್ಲ ಬಡಿಸ್ಲಿಕ್ಕೆಲ್ಲ ಹೋಗಿ ಅದರಲ್ಲಿ ಸಂಪಾದನೆ ಮಾಡಿದ ಹಣವನ್ನು ತಗೊಂಬಂದು ಬಾಡಿಗೆ ಕೊಡ್ತಾ ಇದ್ದೆ. ಒಂದು ವರ್ಷದಲ್ಲಿ ಆರು ಏಳು ತಿಂಗಳಲ್ಲಿ ಪಿಕಪ್ ಮಾಡ್ತಾ ಬಂದೆ. ಎಲ್ಲ ನನಗೆ ಬೇ ಬಾಡಿಗೆ ಕೊಡುವಷ್ಟು ನನಗೆ ಬರಲಿಕ್ಕೆ ಶುರುವಾಯಿತು. ಆದರೂ ಕೂಡ ನಾನು ಕ್ಯಾಟ್ರಿಂಗ್ ಹೋಗೋದನ್ನು ನಿಲ್ಲಿಸಲಿಲ್ಲ, ಹೋಗ್ತಾ ಇದ್ದೆ. ಅದರದ್ದು ಸಂಪಾದನೆ ಎಕ್ಸ್ಟ್ರಾ ಆಗ್ತದೆ. ಅವಾಗ ಎಷ್ಟು ಸಿಗ್ತಾ ಇದ್ದದ್ದು, ಸಣ್ಣ ಅಮೌಂಟ್ ಅವಾಗೆಲ್ಲ. ಅದು ಮಾಡ್ತಾ ಇದ್ದ ಹಾಗೆಯೇ ನನಗೆ ಇಲ್ಲೇ ಶಾಪ್ನಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಇನ್ಸ್ಟ್ರುಮೆಂಟ್ ಬಂದಾಗ ಅದರ ಬಗ್ಗೆ ಸ್ಟಡಿ ಮಾಡಿಕೊಂಡು ಅದನ್ನೇ ಹೇಗೆ ಮಾಡೋದು. ಆವಾಗೆಲ್ಲ ಯೂಟ್ಯೂಬ್ ಆಗಲಿ ಇದೆಲ್ಲ ಇರಲಿಲ್ಲ, ಮೊಬೈಲೇ ಇರಲಿಲ್ಲ ಆವಾಗ. ಯೂಟ್ಯೂಬಿನ ಚಾನ್ಸೇ ಇಲ್ಲ ನಮಗೆ. ನಾವು ಕೇಳಿ ತಿಳ್ಕೊಬೇಕು ಅಥವಾ ನೋಡಿ ಮಾಡಬೇಕು. ಅದು ಮಾಡ್ತಾ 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 ನನಗೆ ಒಂದೊಂದೇ ಇನ್ಸ್ಟ್ರುಮೆಂಟ್, ಆಮೇಲೆ ಹಾರ್ಮೋನಿಯಂ ಬಂತು, ವೀಣೆ ಬಂತು, ರಿಪೇರಿ ಎಲ್ಲ ಎಲ್ಲಿವರೆಗೆ ಅಂದರೆ ಪಾರ್ಟ್ಸ್ ಪಾರ್ಟ್ಸ್ ಬೇರೆ ಮಾಡಿ ತಂದು ಕೊಟ್ಟರು ಕೂಡ ಅದೆಲ್ಲ ಜಾಯಿಂಟ್ ಕ್ಲೀನಾಗಿ ಅಸೆಂಬ್ಲ್ ಮಾಡಿ ಕ್ಲೀನ್ ಮಾಡಿ ಅದನ್ನು ಫಿಟ್ ಮಾಡಿ ಕೊಡ್ತೇನೆ. ಆಗದೇ ಇರುವಂಥ ಕೆಲಸನೂ ನಾನು ಮಾಡಿ ಕೊಟ್ಟಿದ್ದೇನೆ ಎಷ್ಟೋ ಜನಕ್ಕೆ.